ಇದರಿಂದ ಅನುಕೂಲ ಆಗುತ್ತೆ ರೈತರಿಗೆ. ಬೇರೆಯವರು ಈ ಥರ ಇದ್ದರೆ ಯೋಜನೆಗಳು ನೋಡಿ ಮಾಡಿಸ್ಕೋಬೋದು ಅಂತೇಳಿ ಹೇಳ್ಬೋದು.
ಏ ಇಲ್ಲೇ ಒಂಚೂರು ಕೆಲಸ ಇತ್ತು, ಎಲ್ಲ.
ನಮಸ್ತೆ ಅಣ್ಣ.
ನಮಸ್ತೆ,
ಅಣ್ಣ, ನಿಮ್ಮ ಹೆಸರು, ನಿಮ್ಮ ಮತ್ತೆ ನಿಮ್ಮ ಊರು ಪರಿಚಯ ಮಾಡ್ಕೊಳ್ಳಿ.
ಮಹೇಶ್ವರಪ್ಪ ಅತ್ತಿಮೊಗ್ಗೆ, ತರೀಕೆರೆ ತಾಲೂಕು, ಅಜ್ಜಂಪುರ ಹೋಬಳಿ.
ಅಣ್ಣ, ಇ- ಇದು ಯಾವ ಥರ ಸ್ಕೀಮು ಮತ್ತು ನಿಮ್ಗೆ ಹೆಂಗೆ, ಯಾರು ಹೇಳಿದ್ರು?
ಯಾವ ಥರ ಇದು ಕೊಟ್ಟಿಗೆ ಲೋನು ಅಂತ ಗ್ರಾಮ ಪಂಚಾಯತಿಯಿಂದ ಮಾಹಿತಿ ಬಂತು, ಅದರಿಂದ ನಾವು ಮಾಡಿಸಿದ್ದು. ಈಗ ಅದರಿಂದ ಬಂದಿದೆ ಬಿಲ್ ಯಾವ ಬರ್ತದೆ ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ವಿ ನಮ್ಮ ರೆಕಾರ್ಡ್ಗಳ.
ಹಾಂ
ನಮಗೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ದೀವಿ.
ಹಾಂ
ನೆಕ್ಸ್ಟು ಸ್ಕೂಲಿಗೆ ಕಟ್ಟೋಕ್ಕೆಲ್ಲ ಚೀನ ಗೋತೆ ಗಂಜಲ ಎಲ್ಲ ಹೋಗೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದೆಲ್ಲ ಮಾಡಿ ಇದು ಮಾಡಿಕೊಟ್ಟಿದ್ದಾರೆ. ಬಿಲ್ ಬರುತ್ತೆ, ಎಲ್ಲ ಮಾಹಿತಿನೂ ಕೊಟ್ಟಿದ್ದೀವಿ ನಾವು. ನಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಎಲ್ಲ ಕೊಟ್ಟಿದ್ದೀವಿ. ಇದರಿಂದ ಅನುಕೂಲ ಆಗುತ್ತೆ ರೈತರಿಗೆ. ಬೇರೆಯವರು ಈ ಥರ ಇದ್ದರೆ ಯೋಜನೆಗಳು ನೋಡಿ ಮಾಡಿಸ್ಕೋಬೋದು ಅಂತೇಳಿ ಹೇಳ್ಬೋದು.
ಹಾಂ ಮತ್ತು ಇದು ನಿಮಗೆ ಏನೇನು ಡಾಕ್ಯುಮೆಂಟ್ ಕೊಡ್ಬೇಕಣ್ಣ ಇದು?
ಇದಕ್ಕೆ ಜಾಗದ್ದು, ಆಮೇಲೆ ಇದು ಯಾರ ಹೆಸರಲ್ಲಿದೆ ಏನು ಎಲ್ಲ ಕೊಡಬೇಕು.
ಹಾಂ
ಅದನ್ನು ಕೊಟ್ಟರೆ ಅವರು ಮಾಡಿಕೊಡ್ತಾರೆ. ಆಮೇಲೆ ಬಿಲ್ಲೆಲ್ಲ ಒಂದು ನಾಲ್ಕೈದು ಜನಕ್ಕೆ ಈ ಎನ್ ಆರ್ ಇ ಜಿಯಿಂದ ಬರುತ್ತೆ.
ಅಣ್ಣ, ಇದೆ.
ಐದಾರು ಜನದ್ದು ಹೆಸರು ಕೊಟ್ಟು ಅದು ಇದಿದೆಯಲ್ಲ, ಎಂಥದ್ದು ಎಫ್ ಐ ಡಿ ಕಾರ್ಡು ಅದನ್ನೆಲ್ಲ
ಏನೇನು ಡಾಕ್ಯುಮೆಂಟ್ಸ್ ಕೊಡ್ಬೇಕಣ್ಣ?
ಇಲ್ಲೇ ಜಾಗದ ಸೈಟಿಂದು, ಆಮೇಲೆ ನಮ್ಮದೇ ಅನ್ನೋದಕ್ಕೆ ಒಂದು ಮಂಡಲ ಗ್ರಾಮ ಪಂಚಾಯತಿ ಇರುತ್ತಲ್ಲ, ಅದರಿಂದ ಅವ್ರು ತಗೊತಾರೆ, ಇದೇ ಇವ್ರದ್ದೇ ಜಾಗ ಅಂತ.
ಹಾಂ.
ಆಮೇಲೆ ಕೆಲಸ ಮಾಡಿಸಿದ್ದೆಲ್ಲ ಫೋಟೋ ಹೊಡೆದು ಫೋಟೋ ಎಲ್ಲ ಕೊಡಬೇಕು. ಗಾರೆ ತಳದಿಂದ ಫುಲ್ಲು ಯಾವುದು ಪ್ಲಾಟ್ಫಾರ್ಮ್ ಮಾಡ್ತೀವಲ್ಲ ಅವಾಗಿಂದನೇ ಫೋಟೋ ಎಲ್ಲ ಕೊಡ್ಬೇಕು ಅವರಿಗೆ.
ಅಣ್ಣ, ಇದೇನು ಅವರೇ ಕೆಲಸ ಎಲ್ಲ ಅವರೇ ಮಾಡಿಸ್ತಾರಾ, ನೀವು ಮಾಡಿಸ್ತಾರ?
ನಾವು ಮಾಡಿಸ್ಬೇಕು.
ನೀವು ಮಾಡಿಸ್ಬೇಕು.
ಹ್ಞೂ,
ಅವ್ರಿಗೆ ಒಟ್ಟು ಎಷ್ಟು ಖರ್ಚಾಗಿತ್ತೆ ಅಂತ ನೀವು ಹೇಳಿ.
ಖರ್ಚಿಂದ ಬರಲ್ಲ, ಒಟ್ಟು ಅಲ್ಲಿಂದ ಐವತ್ತೇಳು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಇನ್ನೆಲ್ಲ ಖರ್ಚು ಎಕ್ಸ್ಟ್ರಾ ಆದರೆ ನಾವು ಮಾರ್ಕ್ ಮಾಡಬೇಕು.
ಅಣ್ಣ, ನಿಮಗೆ ಹೆಂಗೆ ತಿಳಿತಿದ್ದು?
ಈ ಗ್ರಾಮ ಪಂಚಾಯತಿಯಿಂದ ತಿಳಿಸಿರು ನಮಗೆ, ಇಲ್ಲಿ ಮೆಂಬರ್ಗಳು ಅವರು ಇದೆಲ್ಲ ಅವರೆಲ್ಲ ತಿಳಿಸಿರು. ಆ ಇದ್ರ ಮೇಲೆ ನಾವು ಮಾಡಿದ್ದೀವಿ.
ಒಟ್ಟು ಅಣ್ಣ, ಎಷ್ಟು ಬರುತ್ತೆ ಅಣ್ಣ ಇದು?
ಐವತ್ತೇಳು ಸಾವಿರ ಬರುತ್ತೆ ಸ್ಕೀಮಿಂದನ. ಹ್ಞೂ,
ಇದೇನು ಮತ್ತೆ ವಾಪಸ್ ಏನು ಕಟ್ಟಂಗಿಲ್ಲ ಅಲ್ಲ ಅಣ್ಣ?
ಕಟ್ಟಂಗಿಲ್ಲ.
ಹಾಂ, ರೈತರಿಗೋಸ್ಕರ ಮಾಡಿರೋದು.
ಹ್ಞೂ, ರೈತರಿಗೋಸ್ಕರ ಮಾಡೋದು.
ಇದು ಯಾವ ಥರ ಉಪಯೋಗ ಇದೆ ಅಣ್ಣ?
ನಮಗೆ ಉಪಯೋಗ ಆಗಿದೆ. ಇನ್ನೂ ಜಾಸ್ತಿ ಖರ್ಚಾಗುತ್ತೆ ಇದು ಮಾಡೋದಕ್ಕೆ.
ಹಾಂ.
ಅಷ್ಟು ಕೊಡ್ತಾರಲ್ಲ, ಎಷ್ಟು ಅನುಕೂಲ ರೈತರಿಗೆ. ಅದು ಕೊಡೋದ್ರಿಂದ ನಮಗೆ ಅನುಕೂಲ ಆಗುತ್ತೆ, ಅದನ್ನು ಹೇಳ್ಬೋದು ಅಷ್ಟೇ. ಯಾಕೆಂದರೆ ಇನ್ನೊಬ್ರು ಮಾಡ್ಕೊಂಡ್ರಿಗೂ ಒಂದು ಅನುಕೂಲ ಇರುತ್ತೆ. ಎಷ್ಟು ಹೋದ್ರೆ ಅಷ್ಟೇ, ಎಷ್ಟು ಸಿಗುತ್ತೆ ಅಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಹ್ಞೂ, ಸರ್ಕಾರದಿಂದ ಬರೋ ಯೋಜನೆ ಬಳಸ್ಕೋಬೇಕು ರೈತರುಗಳು. ಗೊತ್ತಿಲ್ಲದೆ ತಿಳ್ಕೊಂಡು ಗ್ರಾಮ ಪಂಚಾಯತಿಲಿ ತಿಳ್ಕೊಂಡ್ರೆ ಹೇಳ್ತಾರೆ.
ಗ್ರಾಮ ಪಂಚಾಯತಿಗೆ ಹೋಗಿದ್ರೆ ತಿಳ್ಕೊಂಬರ.
ಹ್ಞೂ, ತಿಳ್ಕೊಬೋದು ಗ್ರಾಮ ಪಂಚಾಯತಿಲಿ.